ದರ್ಶನ್ ಜೀವನದ ಪ್ರತಿ ಹಂತದಲ್ಲಿ ಕಷ್ಟ ಸುಖ ನೋಡಿ ಬೆಳೆದವರು. ಆದರೆ ಈಗ ದರ್ಶನ್ ದಿನಚರಿ ಬದಲಾಗಿದೆ. ಸಿನಿಮಾ ಸಿನಿಮಾ ಅಂತ ಇದ್ದವರು ಈಗ ತೆರೆಯ ಹಿಂದೆ ಸರಿದು ಕಂಬಿ ಹಿಂದೆ ನಿಂತಿದ್ದಾರೆ ದರ್ಶನ್. ದರ್ಶನ್ ಅವರು ಸದ್ಯದ ಪರಿಸ್ಥಿತಿ ನೋಡಿ ಕುಟುಂಬದವರೇ ದರ್ಶನ್ ನೋಡಲು ಹಿಂದೇಟು ಹಾಕುತ್ತಿದ್ದಾರೆ. ಹಾಗಾದ್ರೆ ಆಗಿದ್ದೇನು ಗೊತ್ತಾ? ದರ್ಶನ್ ಕಳೆದ ವರ್ಷ ಜೈಲು ಸೇರಿದಾಗ ಹೊರತರೋಕೆ ಹರಸಾಹಸ ಪಟ್ಟಿದ್ದ ದರ್ಶನ್ ಕುಟುಂಬ ಇದೀಗ ಮೌನ ವಹಿಸಿದೆ. ದರ್ಶನ್ ತಾಯಿ ಮೀನಮ್ಮ ಅವರು ಮಗನನ್ನ ನೋಡಲು ಹೋಗಿಲ್ಲ. ದರ್ಶನ್ ಸಹೋದರ ದಿನಕರ್ ಮೌನಕ್ಕೆ ಜಾರಿದ್ದು ಏನು ಮಾಡಲಾಗದ ಸ್ಥಿತಿಯಲ್ಲಿದ್ದಾರೆ. ಇನ್ನು ದರ್ಶನ್ ಅಕ್ಕ ಬಾವ ಜೈಲು ಕಡೆ ತಲೆ ಹಾಕಿಲ್ಲ. ಇನ್ನು ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಇತ್ತೀಚೆಗೆ ದರ್ಶನ್ ಅವರನ್ನ ನೋಡಲು ಬರುತ್ತಿಲ್ಲ. ಕಾರಣ, ಸಾಮಾನ್ಯ ಸಾಲಿನಲ್ಲಿ ಗಂಟೆಗಟ್ಟಲೆ ನಿಂತು ಪರ್ಮಿಷನ್ ತೆಗೆದುಕೊಳ್ಳಬೇಕು. ಹಾಗಾಗಿ ವಿಜಯಲಕ್ಷ್ಮಿ ಅವರು ಕೂಡ ಬರುತ್ತಿಲ್ಲ. ದರ್ಶನ್ ಅವರಿಗೆ ಜಾಮೀನು ಸಿಗುವುದು ಕಷ್ಟ ಎಂದು ತಿಳಿದ ಕೂಡಲೇ ಭರವಸೆಯನ್ನೇ ಕಳೆದುಕೊಂಡಿದ್ದಾರೆ ಕುಟುಂಬದವರು. ಪತ್ನಿ ವಿಜಯಲಕ್ಷ್ಮಿ ಬಳಿ ದರ್ಶನ್ ಅವರು ಕೋಪದಿಂದ ಮಾತನಾಡಿದ್ದು, ನನಗೆ ಬಂದದ್ದು ನಾನು ಅನುಭವಿಸುತ್ತೇನೆ, ನೀನು ಮತ್ತೆ ಜೈಲಿಗೆ ಬರಬೇಡ ಅಂತ ಗರಂ ಆಗಿದ್ದಾರಂತೆ. ಆ ಕಾರಣಕ್ಕೆ ವಿಜಯಲಕ್ಷ್ಮಿ ಜಾಸ್ತಿ ದರ್ಶನ್ ನೋಡಲು ಬರುತ್ತಿಲ್ಲ. ಸದ್ಯದ ಮಟ್ಟಿಗೆ ದರ್ಶನ್ ಅವರಿಗೆ ಇನ್ನೂ ಒಂದು ವರ್ಷ ಜಾಮೀನು ಸಿಗುವುದು ಕಷ್ಟ ಎನ್ನುತ್ತಿದ್ದಾರೆ ಕಾನೂನು ತಜ್ಞರು. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.